ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇಂದಿನ ಕಾರ್ಯಕ್ರಮದಲ್ಲಿ ಕನಸು, ಯೋಜನೆ, ಸಾಧನೆ, ಆಕಾಂಕ್ಷೆಗಳನ್ನು ಸಾಧಿಸಬಹುದಾದ ಗುರಿಗಳಾಗಿ ಪರಿವರ್ತಿಸುವುದು ಈ ಕುರಿತು PES ಸಮೂಹ ಸಂಸ್ಥೆಯ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಅಜಯ್ ಸಿಪಿ ಅವರಿಂದ ಮಾಹಿತಿ.
ನಾನು ಅಜಯ್ ಸಿಪಿ, ಶಿವಮೊಗ್ಗ ನಗರದ ಪ್ರತಿಷ್ಠಿತ PES ಸಂಸ್ಥೆಯ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ವೃತ್ತಿ ಮಾರ್ಗದರ್ಶನ ಸರಣಿಯಲ್ಲಿ ತಾವು ಈಗಾಗಲೇ ವಿವಿಧ ವೃತ್ತಿ ಆಯ್ಕೆಗಳು ಹಾಗೂ ಅದರ ಮಹತ್ವವನ್ನು ಕೇಳ್ತಾ ಬಂದಿರ್ತೀರಿ. ಯಾವುದೇ ವೃತ್ತಿಯಿಂದ ನಿಮ್ಮ ಜೀವನವನ್ನು ನೀವು ಕಟ್ಟಿಕೊಳ್ಳಲಿಕ್ಕೆ ಬಯಸಿದರೂ ನಿಮಗೆ ಅದನ್ನು ಸಾಕಾರಗೊಳಿಸುವಂತಹ ಶಕ್ತಿ, ಅದರ ಬಗ್ಗೆ ನೀವು ಕಾಣುವಂಥ ಕನಸು, ಆ ಕನಸನ್ನು ತಲುಪಲಿಕ್ಕೆ ನೀವು ಮಾಡುವಂತಹ ಯೋಜನೆ ಹಾಗೂ ಯೋಜನೆಗೆ ಬೇಕಾಗುವಂತಹ ಗುರಿ, ಆ ಗುರಿಯಿಂದ ನೀವು ಕಾಣುವಂಥ ಯಶಸ್ಸು ಇದರ ಮೇಲೆ ಅವಲಂಬಿತವಾಗಿರ್ತದೆ. ಹಾಗಾಗಿ ಇಂದಿನ ನಮ್ಮ ವಿಷಯ ಕನಸು, ಯೋಜನೆ, ಸಾಧನೆ, ಆಕಾಂಕ್ಷೆಗಳನ್ನು ಸಾಧಿಸಬಹುದಾದಂತಹ ಗುರಿಗಳಾಗಿ ಪರಿವರ್ತಿಸುವಂಥದ್ದು. ನೀವು ಕೇಳಿರ್ಬೋದು, ಕನಸು, ಯೋಜನೆ, ಸಾಧನೆ ಇವೆಲ್ಲ ತುಂಬ ಸರಳ ಪದಗಳು. ಆದರೆ ಜಗತ್ತು ತಿಳಿದಿರುವಂತಹ ಪ್ರತಿಯೊಂದು ಯಶಸ್ಸಿನ ಕಥೆಯ ಭಾರವನ್ನು ಈ ಮೂರು ಪದಗಳು ಹೊತ್ತಿರ್ತವೆ. ನಾವಿಲ್ಲಿ ಒಂದು ಪ್ರಶ್ನೆಯೊಂದಿಗೆ ಪ್ರಾರಂಭ ಮಾಡೋಣ. ಜೀವನದಲ್ಲಿ ನಿಮಗೆ ನಿಜವಾಗಿಯೂ ಏನು ಬೇಕು ಎಂಬುದರ ಕುರಿತಾಗಿ ನೀವು ಕೊನೆಯ ಬಾರಿಗೆ ಯೋಚನೆ ಮಾಡಿದ್ದು ಯಾವಾಗ? ಉದಾಹರಣೆಗೆ, ಬಹುಶಃ ನೀವು ನಿಮ್ಮ ಸ್ವಂತ ವ್ಯವಹಾರವನ್ನು ಪ್ರಾರಂಭ ಮಾಡಲಿಕ್ಕೆ ಯೋಚನೆ ಮಾಡಿರ್ಬೋದು, ಅಥವಾ ನಿಮ್ಮ ಮಗುವನ್ನು ಯಾವುದೋ ಒಂದು ಉತ್ತಮ ಕಾಲೇಜಿಗೆ ದಾಖಲಾತಿ ಮಾಡುವ ವಿಚಾರವಾಗಿ ಯೋಚನೆ ಮಾಡಿರ್ಬೋದು. ನೀವು ಯಾವಾಗಲೂ ಯಾವುದೋ ಒಂದು ಸ್ಥಳಕ್ಕೆ ಭೇಟಿ ಮಾಡುವಂತಹ ಕುರಿತಾಗಿ ಯೋಚನೆ ಮಾಡಿರ್ಬೋದು. ಹೀಗೆ ಯಾವುದಾದ್ರೂ ಆಗಿರ್ಬೋದು. ನೀವು ವಿದ್ಯಾರ್ಥಿ ಆಗಿರ್ಬೋದು, ಗೃಹಿಣಿ ಆಗಿರ್ಬೋದು, ಕೆಲಸಕ್ಕೆ ಹೋಗಿರುವಂಥವರಾಗಿರ್ಬೋದು, ಅಥವಾ ನಿವೃತ್ತಿ ಹೊಂದಿರುವವರಾಗಿರ್ಬೋದು. ಕನಸುಗಳಿಗೆ ಅನುಮತಿಯ ಅಗತ್ಯ ಇಲ್ಲ. ಆ ಕನಸುಗಳೆಲ್ಲ ನಿಮ್ಮವು. ಇಲ್ಲಿ ನಾನೊಂದು ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಕನಸು ಅನ್ನುವಂಥದ್ದು ಆಸೆ ಅಥವಾ ಬಯಕೆಗಿಂತ ತುಂಬ ಹೆಚ್ಚಿನದು. ಈ ಕನಸು ಮತ್ತು ಆಸೆಗಿರುವಂಥ ವ್ಯತ್ಯಾಸ ಏನು? ಹಾಗಾದರೆ ಈಗ ಯಾವುದೋ ಒಂದು ಕೆಲಸ ಇದೆ ಅಂತ ಅಂದ್ಕೊಳ್ಳಿ, ಅದು ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ, ಅದು ಆಸೆ. ಅದೇ ನನಗದು ಬೇಕು ಮತ್ತು ನಾನು ಅದಕ್ಕೆ ಕೆಲಸ ಮಾಡಲಿಕ್ಕೆ ಸಿದ್ಧನಿದ್ದೇನೆ, ಇದು ಕನಸು. ಈ ಕನಸು ಅಂದ ತಕ್ಷಣ ನಮಗೆಲ್ಲರಿಗೂ ನೆನಪಾಗುವಂತಹ ಒಬ್ಬ ಮಹಾನ್ ವ್ಯಕ್ತಿ ಅದು ಡಾಕ್ಟರ್ APJ Abdul Kalam ಅವರು. ಅವ್ರು ಹೇಳಿರುವಂಥದ್ದು, ನಿದ್ರೆಯಲ್ಲಿ ಕಾಣುವುದು ಕನಸಲ್ಲ, ನಿಮ್ಮನ್ನು ನಿದ್ರಿಸಲು ಬಿಡದೇ ಇರುವಂಥದ್ದು ಕನಸು. ಎಂಥ ಅದ್ಭುತ ಸಾಲುಗಳು ನೋಡಿ. ಹಾಗಾಗಿ ಈ ಆಸೆಗೆ ಪ್ರಯತ್ನವನ್ನು ಸೇರಿಸಿದಾಗ ನಿಮ್ಮ ಕನಸು ಸಾಕಾರವಾಗಲಿಕ್ಕೆ ಸಾಧ್ಯವಾಗ್ತದೆ. ಈಗ ಮುಂದಿನ ಭಾಗಕ್ಕೆ ಹೋಗೋದಿದ್ರೆ ಅದು ಯೋಜನೆ. ಈ ಯೋಜನೆಯನ್ನು ನಾನು ತುಂಬ ಕಡೆಗಣಿಸಲ್ಪಟ್ಟಂತಹ ಭಾಗ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ಕೇಳ್ಬೋದು, ಹೌದಾ, ನಿಜನಾ, ತುಂಬ ಕಡೆಗಣಿಸಲ್ಪಟ್ಟಿದೆಯಾ? ಅದನ್ನು ಒಂದು ಉದಾಹರಣೆಯೊಂದಿಗೆ ನಾನು ವಿವರಿಸ್ತೇನೆ. ಒಬ್ಬ ತಾಯಿ ಒಂದು ಸ್ವಂತ ಅಡುಗೆ ಉದ್ಯಮವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರ್ತಾಳೆ. ಅವಳು ತುಂಬ ಅಡುಗೆ ಮಾಡೋದ್ರಲ್ಲಿ ಪ್ರಾವೀಣ್ಯಳು, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಅವಳ ಸ್ನೇಹಿತರು, ಅವಳ ಮನೆಯವರು ಅವಳು ತಯಾರಿಸುವಂಥ ಆಹಾರವನ್ನು ಇಷ್ಟಪಟ್ಟಿರ್ತಾರೆ. ಆದರೆ ಆಕೆ ಕನಸು ಕಾಣೋದ್ರಿಂದ ಅವಳಿಗೆ ಆರ್ಡರ್ಗಳು ಸಿಗೋದಿಲ್ಲ, ಅವಳದನ್ನು ಮಾರುಕಟ್ಟೆಗೆ ಒದಗಿಸ್ಲಿಕ್ಕಾಗೋದಿಲ್ಲ. ಹಾಗಾದರೆ ಅವಳಿಗೆ ಏನು ಬೇಕು? ಅವಳಿಗೊಂದು ಸೂಕ್ತವಾದಂಥ ಯೋಜನೆ ಬೇಕು. ಆ ಯೋಜನೆ ಯಾವ ರೀತಿಯಾಗಿರಬೇಕು? ನಾನು ಯಾವ ರೀತಿಯ ಅಡುಗೆಗಳನ್ನು ತಯಾರಿಸ್ಬೋದು, ಯಾವ ಭಕ್ಷ್ಯಗಳು ಮಾರುಕಟ್ಟೆಯಲ್ಲಿ ಜನಗಳಿಗೆ ಇಷ್ಟವಾಗ್ತದೆ, ಆ ಭಕ್ಷ್ಯಗಳಿಗೆ, ಆ ಅಡುಗೆಗಳಿಗೆ ನಾನು ಯಾವ ರೀತಿಯ ದರವನ್ನು ನಿಗದಿಪಡಿಸಬೇಕು, ನಾನು ಸ್ಥಳೀಯವಾಗಿ ಜಾಹೀರಾತನ್ನು ಮಾಡುವಂಥದ್ದು ಹೇಗೆ, ಯಾವ ರೀತಿ ನಾನು ವಾಟ್ಸಪ್ ಗುಂಪುಗಳನ್ನು ಬಳಸಿಕೊಂಡು ಅದರಲ್ಲಿ ಪೋಸ್ಟರ್ಗಳನ್ನು ಬಳಸಿಕೊಂಡು ನನ್ನ ಉದ್ಯಮವನ್ನು ನಾನು ಪ್ರಾರಂಭ ಮಾಡ್ಬೋದಾ, ಅಥವಾ ನಾನು ಮನೆಯಿಂದನೇ ಸಣ್ಣದಾಗಿ ಪ್ರಾರಂಭ ಮಾಡ್ಬೋದಾ? ಈ ರೀತಿಯಾಗಿ 10 ಹಲವಾರು ಪ್ರಶ್ನೆಗಳನ್ನು ಆಕೆ ತನ್ನಲ್ಲಿ ಹಾಕಿಕೊಂಡಂತಹ ಸಂದರ್ಭದಲ್ಲಿ ಆಕೆಗೊಂದು ಸ್ಪಷ್ಟತೆ ಸಿಗುತ್ತದೆ. ಆ ಸ್ಪಷ್ಟತೆ ಅವಳಿಗೊಂದು ಆತ್ಮವಿಶ್ವಾಸವನ್ನು ನೀಡ್ತದೆ. ಈ ಯೋಜನೆ ಮಾಡುವಂಥದ್ದು ಇದೆಯಲ್ಲ, ಅದನ್ನು ಒಂದು ರೀತಿಯ ನಕ್ಷೆ ಬಿಡಿಸಿದ ಹಾಗೆ. ನೀವು ಎಲ್ಲ ವಿವರಗಳನ್ನು ತಿಳ್ಕೊಂಡಿರಲೇಬೇಕು ಅಂತೇನಿಲ್ಲ, ಆದರೆ ನಿಮಗೆ ನಿಮ್ಮ ಮುಂದಿನ ಹೆಜ್ಜೆ ಏನು ಅನ್ನುವಂಥದ್ದು ಗೊತ್ತಿರಬೇಕು. ವಿದ್ಯಾರ್ಥಿಗಳಾದವರಿಗೂ ಕೂಡ ಇದು ಅತ್ಯಂತ ಮುಖ್ಯ. ನೀವು ಇಂಜಿನಿಯರಿಂಗ್ ಪದವಿ, ವೈದ್ಯಕೀಯ, ವಕೀಲ ಅಥವಾ ಕಲಾವಿದ, ಈ ರೀತಿ ವಿವಿಧ ಕ್ಷೇತ್ರಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ಳಿಕ್ಕೆ ನೀವು ಬಯಸ್ಬೋದು. ಆದರೆ ನಿಮಗೆಲ್ಲರಿಗೂ ಅತ್ಯಂತ ಮುಖ್ಯವಾದಂಥದ್ದು ಯೋಜನೆ. ಯಾವ ವಿಷಯಗಳ ಮೇಲೆ ವಿದ್ಯಾರ್ಥಿಯಾದವನು ಗಮನ ಹರಿಸಬೇಕು, ಯಾವ ಪ್ರವೇಶ ಪರೀಕ್ಷೆಗಳನ್ನು ವಿದ್ಯಾರ್ಥಿ ತೆಗೆದುಕೊಳ್ಬೇಕು, ಯಾರು ವಿದ್ಯಾರ್ಥಿಯಾದವನಿಗೆ ಮಾರ್ಗದರ್ಶನ ಮಾಡ್ಬೋದು, ಈ ರೀತಿಯ ವಿಚಾರಗಳನ್ನು ಆ ವಿದ್ಯಾರ್ಥಿ ತನ್ನಲ್ಲಿ ಕೇಳಿಕೊಂಡಾಗ ಆತನಿಗೊಂದು ಸ್ಪಷ್ಟತೆ ಸಿಗುತ್ತದೆ. ಅದರ ಪ್ರಕಾರವಾಗಿ ಆತ ಯೋಜನೆಗಳನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಈಗ ನಿಮ್ಮ ಕನಸಿನ ಬಗ್ಗೆ ನಾನು ಏನು ಮಾತಾಡಿದೆ, ಆ ಕನಸನ್ನು ಮಸುಕಾದ ದೃಷ್ಟಿಯಿಂದ ಉಳಿಲಿಕ್ಕೆ ಬಿಡಬೇಡಿ. ಆ ಕನಸಿಗೆ ಯೋಜನೆಗಳನ್ನು ರೂಪಿಸ್ಕೊಳ್ಳಿ, ಅದರ ಮೂಲಕ ಅದನ್ನು ತೀಕ್ಷ್ಣವಾಗಿಸಿ. ಈಗ ನಿಮ್ಮ ಹತ್ರ ಕನಸಿದೆ, ಯೋಜನೆಗಳನ್ನು ಕೂಡ ರೂಪಿಸಿದ್ದೀರಿ. ಈಗ ಅಲ್ಲಿಂದ ಮುಂದುವರಿಯುವಂಥ ಸಮಯ ಬಂದಿದೆ. ನಿಜವಾದ ಪರೀಕ್ಷೆ ಇರೋದೇ ಇಲ್ಲಿ. ಏನಂದರೆ ಅದನ್ನು ಕಾರ್ಯರೂಪಕ್ಕೆ ತರುವಂಥದ್ದು. ಹೆಚ್ಚಿನ ಜನ ಇಲ್ಲೇ ನಿಂತು ಬಿಡ್ತಾರೆ. ಕಾರಣ ಏನು ನಮಗೆಲ್ರಿಗೂ ಗೊತ್ತಿದೆ. ಯಾಕೆಂದರೆ ಮನುಷ್ಯನಿಗೆ ಅನುಮಾನಗಳು ಪ್ರಾರಂಭವಾಗ್ತದೆ. ನಾನು ಎಲ್ಲಿ ಫೇಲ್ ಆಗ್ತೇನೋ, ನಾನು ಫೇಲ್ ಆದರೆ ಜನ ಏನು ಮಾತಾಡ್ಕೊಳ್ತಾರೋ, ನಾನು ಇನ್ನೂ ಚಿಕ್ಕವನೇನೋ, ನನ್ನಲ್ಲಿ ಮೆಚುರಿಟಿ ಕಮ್ಮಿ ಇದೆಯೇನೋ, ಹೀಗೆ 10 ಹಲವು ಪ್ರಶ್ನೆಗಳು ವ್ಯಕ್ತಿಯ ತಲೆಯಲ್ಲಿ ಪ್ರಾರಂಭವಾದಾಗ ಅವರು ತಮ್ಮ ಪ್ರಯತ್ನವನ್ನು ಅಲ್ಲಿಯೇ ನಿಲ್ಲಿಸ್ಬಿಡ್ತಾರೆ. ಆ ವ್ಯಕ್ತಿಯಲ್ಲಿ ಯೋಜನೆ ಇದೆ, ಕನಸಿತ್ತು, ಆದರೆ ಈ ಭಯ, ಈ ವಿಫಲತೆ ಅನ್ನುವಂಥದ್ದು ಆತನನ್ನು ಅಲ್ಲಿಯೇ ನಿಲ್ಲಿಸ್ಬಿಡ್ತದೆ. ನೀವು ಯಾರಾದರೂ ಏನಾದರೂ ಒಂದು ಒಳ್ಳೆಯ ಉತ್ತಮ ಸಾಧನೆ ಮಾಡಿರುವಂತಹ ವ್ಯಕ್ತಿಯ ಹಿನ್ನೆಲೆಯನ್ನು ನೋಡಿ, ಅವರಿಗೂ ಕೂಡ ಭಯ ಇದ್ದೇ ಇತ್ತು, ಮುಂದೆ ಏನು ಮಾಡೋದು ಅನ್ನುವಂಥ ಪ್ರಶ್ನೆಯೂ ಇತ್ತು. ಆದರೆ ಆ ಪ್ರಶ್ನೆಯಿಂದಲೇ ಅವರು ಪ್ರಾರಂಭ ಮಾಡಿರ್ತಾರೆ. ಅವರು ಮೊದಲನೇ ಹೆಜ್ಜೆಯನ್ನು ಇಟ್ಟಿರ್ತಾರೆ, ಅದು ಅತ್ಯಂತ ಮುಖ್ಯ. ಒಂದು ಉದಾಹರಣೆಯನ್ನು ತಗೊಳ್ಳೋದಾದರೆ, ಈಗ ಸಾವಯವ ಕೃಷಿಯನ್ನು ಮಾಡಿರುವಂತಹ ರೈತ, ಆತ ಗ್ರಾಹಕರಿಗೆ ನೇರವಾಗಿ ಮಾರುಕಟ್ಟೆಗೆ ಕೊಡ್ತಿದ್ದಾನೆ. ಅದೇ ರೀತಿ ವಿವಿಧ ರೀತಿಯ ಅಡುಗೆ ವಿಧಾನಗಳನ್ನು, ಪಾಕ ವಿಧಾನಗಳನ್ನು ಜನಗಳಿಗೆ ತಲುಪಿಸಬೇಕು ಅನ್ನುವಂಥ ದೃಷ್ಟಿಯಿಂದ Youtube ಚಾನಲನ್ನು ಮಾಡಿರುವಂತಹ ಅಜ್ಜಿ ಇರ್ಬೋದು. ಆಕೆ ಈಗ ಲಕ್ಷಾಂತರ ವೀಕ್ಷಣೆಗಳನ್ನು ಹೊಂದಿದ್ದಾರೆ. ಹೀಗೆ ಹತ್ತು ಹಲವಾರು ಉದಾಹರಣೆಗಳನ್ನು ಕೊಡ್ತಾ ಹೋಗ್ಬೋದು. ಇವರೆಲ್ಲರೂ ಪ್ರಾರಂಭ ಮಾಡಿದ್ದು ಅಪೂರ್ಣವಾಗಿ, ಅವರೆಲ್ಲರಲ್ಲೂ ಪರಿಪೂರ್ಣವಾದಂಥ ಯೋಜನೆ ಇರಲಿಲ್ಲ, ಪರಿಪೂರ್ಣವಾದಂಥ ಸಮಯಕ್ಕೆ ಅವರು ಕಾಯಲೂ ಇಲ್ಲ, ಪ್ರಾರಂಭ ಮಾಡಿದರು. ಹಾಗಾಗಿ ನಾನು ಹೇಳುವಂಥದ್ದು, ಪರಿಪೂರ್ಣ ಸಮಯಕ್ಕಾಗಿ ಕಾಯಬೇಡಿ. ಪರಿಪೂರ್ಣ ಸಮಯ ಅಂಥದ್ದೇನೂ ಇಲ್ಲ. ನೀವೆಲ್ಲಿದ್ದೀರಿ, ನಿಮ್ಮ ಬಳಿ ಏನಿದೆ, ಅದರಿಂದನೇ ಪ್ರಾರಂಭ ಮಾಡಿ. ಈಗ ಮುಂದುವರಿದ ಭಾಗ ಅಂದರೆ ಸಾಧನೆ, ಇದರ ಬಗ್ಗೆ ಮಾತಾಡೋಣ. ಸಾಧನೆ ಅಂದ ಕೂಡಲೇ ಟ್ರೋಫಿಗಳ ಅಥವಾ ಪ್ರಶಸ್ತಿಗಳು ಅಲ್ಲ, ಅದು ರೂಪಾಂತರದ ಬಗ್ಗೆ. ಅಂದರೆ ಏನು? ಈಗ ನೀವು ಹಿಂತಿರುಗಿ ನೋಡಿದಾಗ ನಾನು ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೇನೆ, ಅದನ್ನೀಗ ಮಾಡಿದ್ದೇನೆ. ನಾನು ನಿನ್ನೆಗಿಂತ ಇವತ್ತು ಅದನ್ನು ಚೆನ್ನಾಗಿ ಮಾಡಿದ್ದೇನೆ ಅಂತಂದರೆ ಅದು ರೂಪಾಂತರ. ನೀವು ಜನಗಳ ಹತ್ರ ಅಥವಾ ಯಾರ ಹತ್ರನಾದರೂ ಸಾಧನೆ ಅಂತಂದರೆ ಏನಂತ ಕೇಳಿ, ಅವ್ರು ಹೇಳ್ತಾರೆ, ವಿದ್ಯಾರ್ಥಿ ಆದವನಿಗೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವಂಥದ್ದು ಇದೇ ಆತನಿಗೆ ಸಾಧನೆ. ಕೆಲವರಿಗೆ ಸಾರ್ವಜನಿಕವಾಗಿ ಮಾತನಾಡುವಂಥದ್ದು ಇದು ಸಾಧನೆ. ಇನ್ನು ಕೆಲವರಿಗೆ 50ನೇ ವಯಸ್ಸಿನಲ್ಲಿ ನಾನೇನಾದರೂ ಮಾಡಬೇಕು ಅನ್ನುವಂಥದ್ದು. ಹೀಗೆ ಸಾಧನೆ ಅನ್ನುವಂಥದ್ದು ವೈಯಕ್ತಿಕ, ಅದು ನಿಮ್ಮ ನಿಮ್ಮ ಸ್ವಂತ ಎವರೆಸ್ಟ್. ಆದರೆ ಇಲ್ಲಿ ಪ್ರತಿಯೊಂದು ಸಣ್ಣ ಹೆಜ್ಜೆಯೂ ಕೂಡ ಅತ್ಯಂತ ಮುಖ್ಯ. ಇವತ್ತು ನಾನು ನಿಮ್ಮೆಲ್ಲರನ್ನು ಕೇಳ್ತೇನೆ, ನಿಮ್ಮನ್ನು ತಡೆ ಹಿಡಿದಿರುವಂತಹ ಕನಸು ಹಾಗಾದರೆ ಯಾವುದು? ಮತ್ತು ಇವತ್ತು ಅಥವಾ ಈ ವಾರ ನೀವು ಅದರ ಕಡೆಗೆ ತೆಗೆದುಕೊಳ್ಬೋದಾದಂಥ ಒಂದು ಹೆಜ್ಜೆ ಏನು? ಈ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಅದನ್ನು ಒಂದು ಕಡೆ ಬರೀರಿ. ಅದರ ಬಗ್ಗೆ ಯಾರ ಹತ್ರನಾದರೂ ಹೇಳಿ, ನಿಮ್ಮ ಪ್ರೀತಿ ಪಾತ್ರರ ಹತ್ರ ಹೇಳಿ ಅಥವಾ ನಿಮ್ಮ ಮಿತ್ರರ ಹತ್ರ ಹೇಳಿ. ಏಕೆ ಅಂತಂದರೆ ನೀವು ನಿಮ್ಮ ಕನಸನ್ನು ಬರೆದು ಹಂಚಿಕೊಂಡ ನಂತರ ಅದು ನಿಜ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ನಾನು ಈ ವಿಚಾರದ ಬಗ್ಗೆ ಪೂರ್ಣ ರೀತಿಯಲ್ಲಿ ತೀರ್ಮಾನಿಸುವಂಥ ಮೊದಲು ಈ ಕನಸು, ಯೋಜನೆ ಮತ್ತು ಸಾಧನೆಯ ಪ್ರಯಾಣವನ್ನು ಪರಿಪೂರ್ಣವಾಗಿ ಬದುಕಿದಂತಹ ಒಂದು ವ್ಯಕ್ತಿಯ ಕಥೆಯೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಡಾಕ್ಟರ್ APJ Abdul Kalam, ಆ ಹೆಸರನ್ನು ಕೇಳಿದ ಕೂಡಲೇ ಮೈ ರೋಮಾಂಚನವಾಗ್ತದೆ. ರಾಮೇಶ್ವರಂನಲ್ಲಿ ಬೆಳೆಯುತ್ತಿರುವಂತಹ ಚಿಕ್ಕ ಹುಡುಗನಾಗಿದ್ದಾಗ ಕಲಾಂ ಅವರು ಹಾರ್ತಿರುವಂತಹ ಪಕ್ಷಿಗಳ ದೃಶ್ಯದಿಂದ ಆಕರ್ಷಿತರಾಗ್ತಾರೆ. ಅವರು ತನ್ನ ಬಾಲ್ಯದಲ್ಲೇ ಯುದ್ಧ ವಿಮಾನದ ಪೈಲಟ್ ಆಗಬೇಕು ಅನ್ನುವಂತಹ ಕನಸನ್ನು ಹೊರತಾರೆ. ವಿಜ್ಞಾನ ಮತ್ತು ಈ ಹಾರಾಟದಿಂದ ಪ್ರೇರೇಪಣೆಗೊಂಡಂತಹ ಕಲಾಂ ಅವರು ಬಹಳ ಕಷ್ಟಪಟ್ಟು ಅಧ್ಯಯನ ಮಾಡ್ತಾರೆ ಮತ್ತು ಏರೋಸ್ಪೇಸ್ ಇಂಜಿನಿಯರಿಂಗ್ ಅಲ್ಲಿ ಪದವಿಯನ್ನು ಪಡೀತಾರೆ. ಅವರು ಪೈಲಟ್ ಆಗಬೇಕು ಅನ್ನುವಂಥ ಅವರ ಕನಸು, ಆದರೆ ಅದನ್ನು ಸ್ವಲ್ಪದರಲ್ಲೇ ಅವರು ತಪ್ಪಿಸ್ಕೊಳ್ತಾರೆ. ಆದರೆ ಅವರು ಬಿಟ್ಕೊಡ್ಲಿಲ್ಲ. ತಮ್ಮ ಯೋಜನೆಯನ್ನ ಮರು ವ್ಯಾಖ್ಯಾನ ಮಾಡ್ತಾರೆ. ತುಂಬ ಸಮರ್ಪಣಾ ಭಾವದಿಂದ ಕೆಲಸ ಮಾಡ್ತಾರೆ ಮತ್ತು ಭಾರತದ ಕ್ಷಿಪಣಿ ಮತ್ತು ಬಾಹ್ಯಾಕಾಶ ಕ್ಷೇತ್ರಗಳಲ್ಲಿ ಪ್ರಮುಖ ವಿಜ್ಞಾನಿಯಾಗ್ತಾರೆ. ಅವರ ಸಾಧನೆಗಳವರನ್ನ ಭಾರತದ ಕ್ಷಿಪಣಿ ಮನುಷ್ಯ, ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಕರೀತವೆ ಮತ್ತು ಅಂತಿಮವಾಗಿ ಅವರು ದೇಶದ ರಾಷ್ಟ್ರಪತಿ ಕೂಡ ಆಗ್ತಾರೆ. ಹೀಗೆ ಈ ಡಾಕ್ಟರ್ ಕಲಾಂ ಅವರ ಒಂದು ಜೀವನ ಪ್ರಯಾಣವನ್ನು ನಾವು ನೋಡಿದಾಗ ಅವರ ಸ್ಪಷ್ಟ ಯೋಜನೆ ಹಾಗೂ ನಿರಂತರ ಪ್ರಯತ್ನದಿಂದ ಒಂದು ಕನಸು ಯಾವ ರೀತಿಯಾಗಿ ಗಮನಾರ್ಹ ಸಾಧನೆಗಳಿಗೆ ಕಾರಣವಾಯಿತು ಅನ್ನುವಂಥದ್ದನ್ನು ನಾವು ಕಾಣಬಹುದು. ಡಾಕ್ಟರ್ APJ Abdul Kalam ಹೇಳಿರುವಂತೆ, ಕನಸು ಕನಸು ಕನಸುಗಳು ಆಲೋಚನೆಗಳಾಗಿ ರೂಪಾಂತರಗೊಳ್ಳುತ್ತವೆ ಮತ್ತು ಆಲೋಚನೆಗಳು ಕಾರ್ಯರೂಪಕ್ಕೆ ಬರುತ್ತವೆ. ಹಾಗಾದರೆ ಎಲ್ಲರೂ ಕೂಡ ಕನಸು ಕಾಣೋದನ್ನು ಬಿಡಬಾರದು. ಆದ್ದರಿಂದ ಧೈರ್ಯದಿಂದ ಕನಸು ಕಾಣಿ, ಬುದ್ಧಿವಂತಿಕೆಯಿಂದ ಯೋಚಿಸಿ, ಯೋಜನೆಗಳನ್ನು ರೂಪಿಸಿ, ಧೈರ್ಯದಿಂದ ವರ್ತಿಸಿ. ಏಕೆಂದರೆ ನಿಮ್ಮ ಆಕಾಂಕ್ಷೆ ಮತ್ತು ನಿಮ್ಮ ಸಾಧನೆಯ ನಡುವೆ ನಿಂತಿರುವಂಥದ್ದು ನಿಮ್ಮ ಪ್ರಯತ್ನ ಮಾತ್ರ. ಯಾವ ಕಾರಣಕ್ಕೂ ಪ್ರಯತ್ನವನ್ನು ನಿಲ್ಲಿಸಬೇಡಿ. 1000 ಮೈಲುಗಳ ಪ್ರಯಾಣ ಒಂದು ಹೆಜ್ಜೆಯಿಂದ ಪ್ರಾರಂಭವಾಗ್ತದೆ, ಅದನ್ನು ನೆನಪಿಡಿ. ಅಂತಿಮವಾಗಿ ಸ್ವಾಮಿ ವಿವೇಕಾನಂದರು ಹೇಳಿರುವಂತೆ ಒಂದು ಕಲ್ಪನೆಯನ್ನು ತೆಗೆದುಕೊಳ್ಳಿ, ಆ ಒಂದು ಕಲ್ಪನೆಯನ್ನು ನಿಮ್ಮ ಜೀವನವನ್ನಾಗಿ ಮಾಡ್ಕೊಳ್ಳಿ, ಅದರ ಬಗ್ಗೆ ಯೋಚಿಸಿ, ಅದರ ಕನಸನ್ನು ಕಾಣಿ, ಅದರ ಮೇಲೆ ಬದುಕಿ. ನಿಮ್ಮ ಮೆದುಳು, ನಿಮ್ಮ ಸ್ನಾಯುಗಳು, ನಿಮ್ಮ ನರಗಳು, ನಿಮ್ಮ ದೇಹದ ಪ್ರತಿಯೊಂದು ಭಾಗ ಆ ಕಲ್ಪನೆಯಿಂದ ತುಂಬಿರಲಿ ಮತ್ತು ಈ ಥರ ಪ್ರತಿಯೊಂದು ಕಲ್ಪನೆಯನ್ನು ಬಿಟ್ಟು ಬಿಡಿ. ಇದು ಯಶಸ್ಸಿನ ಹಾದಿ. ಸ್ವಾಮಿ ವಿವೇಕಾನಂದರ ವಾಣಿಯೊಂದಿಗೆ ನನ್ನ ಈ ಮಾತನ್ನು ಮುಗಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ನೀಡಿದಂತಹ ಆಕಾಶವಾಣಿ ಭದ್ರಾವತಿ ಹಾಗೂ PES ಸಂಸ್ಥೆಗೆ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.
ಇದುವರೆಗೆ ಕನಸು, ಯೋಜನೆ, ಸಾಧನೆ, ಆಕಾಂಕ್ಷೆಗಳನ್ನು ಸಾಧಿಸಬಹುದಾದ ಗುರಿಗಳಾಗಿ ಪರಿವರ್ತಿಸುವುದು ಈ ಕುರಿತು PES ಸಮೂಹ ಸಂಸ್ಥೆಯ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಅಜಯ್ ಸಿಪಿ ಅವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ PESನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.